ಏಕದಂತ ಸೇವಾ ಸಮಿತಿ ಪಣಿಯಾಡಿ ಸಂಸ್ಥೆ ದಾನಿಗಳ ಸಹಕಾರದೊಂದಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಕ್ಕೆ ತಲಾ ಎರಡು ಸಾವಿರದಂತೆ ಇಪ್ಪತ್ತ ಏಳು ಕುಟುಂಬಕ್ಕೆ ಐವತ್ನಾಲ್ಕು ಸಾವಿರ ರೂಪಾಯಿ ಮೊತ್ತದ ಆಹಾರ ಸಾಮಗ್ರಿಗಳನ್ನು ವಿತರಿಸಿದ್ದಾರೆ. ಈ ಪಂಚಮ ವರ್ಷದ ಕಾರ್ಯಕ್ರಮಕ್ಕೆ ಪುತ್ತಿಗೆ ಮಠದ ದಿವಾನರಾದ ನಾಗರಾಜ್ ಆಚಾರ್ಯ ಅವರು ಪಣಿಯಾಡಿ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಚಾಲನೆಯನ್ನ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷ ನಾಗರಾಜ್ ಪಣಿಯಾಡಿ, ಗೌರವಾಧ್ಯಕ್ಷರಾದ ತಲ್ಲೂರು ಚಂದ್ರಶೇಖರ್ ಶೆಟ್ಟಿ, ಸಂಚಾಲಕ ಪಳ್ಳಿ ಲಕ್ಷ್ಮೀ ನಾರಾಯಣ್ ಹೆಗ್ಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೃಷ್ಟಿಯಿಂದ ಹೆಚ್ಚಿನ ಮನೆಗಳಿಗೆ, ವಿಶೇಷವಾಗಿ ಸ್ವಲ್ಪ ಅವರಿಗೆ ಸಹಕಾರ ಕಮ್ಮಿ ಇದ್ದವರಿಗೆ ಒಂದು ಕಿಟ್ ಕೊಡೋದು ಅಂತೇಳಿ ಆಹಾರದ ಅದಕ್ಕೆ ಬೈ ದೀಪಾವಳಿಗೆ ಬೇಕಾದಂತಹ ಒಂದು ಕಿಟ್ಟನ್ನು ವಿತರಣೆ ಮಾಡುವ ಒಂದು ಸಂಕಲ್ಪ ನಮ್ಮ ಏಕದಂತ ಸೇವಾ ಸಮಿತಿ ಅಧ್ಯಕ್ಷರಾದ ಶ್ರೀಯುತ ನಾಗರಾಜ್ ಅವರ ಮೂಲಕ ಈ ಒಂದು ದೇವರು ಅವರಿಗೆ ಪ್ರೇರಣೆ ಕೊಟ್ಟಿದ್ದಾರೆ. ಐದು ವರ್ಷದ ಹಿಂದೆ ಅನಂತ ಪದ್ಮನಾಭ ದೇವರು ನೀನು ಈ ರೀತಿ ಸಾಮಾಜಿಕ ಸೇವೆ ಮಾಡು ಅಂತೇಳಿ ಅವನ ಪ್ರೇರಣೆ. ಅದರ ಪ್ರಕಾರ ನಿರಂತರ ವರ್ಷದಿಂದ ವರ್ಷಕ್ಕೆ ವಿಶೇಷ ರೀತಿಯಲ್ಲಿ ಆ ಕಿಟ್ಟು ಅದರ ಸಂಖ್ಯೆ ಜಾಸ್ತಿಯಾಗಿ ಎಲ್ಲರಿಗೂ ತಲುಪುವ ಹಾಗೆ ಆಗ್ತಾ ಇದೆ. ಅದೇ ರೀತಿ ಮುಂದಕ್ಕೆ ಕೂಡ ಇದು ದೊಡ್ಡ ಮಟ್ಟಿನಲ್ಲಿ ಒಂದು ಆದರ್ಶಪ್ರಾಯವಾಗಿ ಈ ಕಾರ್ಯಕ್ರಮ ಮೂಡಿ ಬರಲಿ ಅಂತ ಹೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ದೀಪಾವಳಿಯ ಶುಭಾಶಯಗಳು. ಎಲ್ಲರ ಮನೆಯಲ್ಲಿ ನೆಮ್ಮದಿ, ಶಾಂತಿ ಇದು ಯಾವತ್ತೂ ಇರಲಿ ಅಂತ ಹೇಳಿ ಭಗವಂತನ ಹತ್ರ ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಾ ನಮ್ಮ ನಮಸ್ಕಾರ.